ವಾರಣ ಪ್ರತತಿಯನ ಘಾಟದ ವಾರುವಂಗಳ ಮಣಿಮಯದ ಹೊಂದೇರುಗಳನಾಭರಣವನು ತೆಗೆಸಿದರು ಸಮವಾಗಿ. ಕೌರವರು ಪಾಂಡವರುಗಳ ಮನದೋರೆ ಕೋರೆಯ ತಿಳುಹಿ ವೈರವಿಕಾರವನು ಬಿಡಿಸಿದರು ಭೀಷ್ಮಾದಿಗಳು ಹರುಷದಲ್ಲಿ. ಬಳಿಕ ಸುಮುಹೂರ್ತದಲ್ಲಿ ಹೊರಗುಡಿ ಬಳಸಿ ಹೊಯ್ದವು ರಾಣಿವಾಸದ ನಿಳಯ ನಿಳಯದ ತಳಿಗೆದಂಬುಲ ಮಂಗಳಾರತಿಯ. ಫಲಸಮೂಹದ ಕಾಣಿಕೆಯ ಕೈಗೊಳ್ಳುತ್ತ ಗಾಂಧಾರಿಗೆ ಮಹಿಷನ ಲಲನೆಯರಿಗಭಿನಮಿಸಿ ಕಳುಹಿಸಿಕೊಂಡರು ಚಿತದಲ್ಲಿ. ಕಳುಹಲೈ ತಂದಂಧ ನೃಪತಿಯ ನಿಲ್ಲಿಸಿದರು ನಿಳಯದಲ್ಲಿ ಕೌರವ ಕುಲದ ನೂರ್ವರ ಕರ್ಣ ಶಕುನಿ ಜಯದ್ರಥಾದಿಗಳ. ನಿಲ್ಲಿಸಿದರು ಗಜಪುರದ ಯೋಜನದಳತೆಯಲಿ ಗುರು ಭೀಷ್ಮ ವಿದುರರು ಕೆಲವು ಪಯಣವ ಬಂದು ಕಳುಹಿಸಿಕೊಂಡರು ಚಿತ್ತದಲ್ಲಿ. ಭೂಮಿ ಲಂಬದ ನೃಪರ ಬಲದುದ್ಧಾಮ ವಿಭವದೊಳಸುರ ರಿಪು ಸಹಿತಿ ಮಹೀಪಾಲಕರು ಬಂದರು ಹಲವು ಪಯಣದಲ್ಲಿ. ರಾಮಣೀಯ ಕರಚನೆಯಲಿ ಸುತ್ರಾಮನಗರಿಯ ಸೂತ್ರಧಾರೆಯಲ ಮನೋಹರ ವಿಶ್ವಕರ್ಮ ವಿನಿರ್ಮಿತದ ಪುರಕ್ಕೆ. ಧರಣಿಪತಿ ಚಿತ್ತೈಸಿಳಾವೃತ ವರುಷ ಮಧ್ಯದ ಹೇಮಗಿರಿಯ ಒಲರಮನೆಯ ಸಿರಿಸೋಲಿಸಿತು ಸುರರಾಜ ವೈಭವವ. ಹರಿಯ ವೀಧಿಯ ಸೋಮ ವೀಧಿಯ ಮುರಿವುಗಳ ಕೇರಿಗಳ ನೆಲೆಯೊಪ್ಪರಿಗೆಗಳ ಹೊಂಗೆಲಸದಲ್ಲಿ ಹೊಳೆ ಹೊಳೆದುದಾ ನಗರ. ಆನೆಗಳು, ಕುದುರೆಗಳು, ಮಣಿಖಚಿತವಾದ ಚಿನ್ನದ ರಥಗಳು, ಆಭರಣಗಳು ಎಲ್ಲವನ್ನೂ ಸಮಸಮವಾಗಿ ಹಂಚಿ ಕೌರವ ಪಾಂಡವರ ಮನಸ್ಸಿನ ಅಸಮಾಧಾನಗಳನ್ನು ಇಲ್ಲದಂತೆ ಮಾಡಿ ಇಬ್ಬರಿಗೂ ಭಾಗಗಳನ್ನು ಹಂಚಿಕೊಟ್ಟರು. ಒಳ್ಳೆಯ ಮುಹೂರ್ತದಲ್ಲಿ ಗುಡಾರಗಳನ್ನು ನಿರ್ಮಿಸಿ ಹೊರಬೀಡು ಬಿಟ್ಟರು. ಪಾಂಡವರಿಗೆ ರಾಣಿವಾಸದ ಎಲ್ಲ ಮನೆಗಳಲ್ಲೂ ಕದಲಾರತಿ ಮಾಡಿ ತಾಂಬೂಲವನ್ನು ಕೊಟ್ಟರು. ಪಾಂಡವರು ಫಲತಾಂಬೂಲವನ್ನು ತೆಗೆದುಕೊಂಡು ಧೃತರಾಷ್ಟ್ರ ಗಾಂಧಾರಿಯರಿಗೆ ವಂದಿಸಿ ಬೀಳ್ಕೊಂಡರು. ಧೃತರಾಷ್ಟ್ರನನ್ನು ಅರಮನೆಯಲ್ಲಿಯೇ ಬಿಟ್ಟು ಪಯಣವನ್ನಾರಂಭಿಸಿ ಹಸ್ತಿನಾಪುರದಿಂದ ಒಂದು ಯೋಜನ ದೂರಕ್ಕೆ ಹೋದ ಮೇಲೆ ಕಳುಹಿಸಲೆಂದು ಬಂದ ನೂರ್ವರು ಕೌರವರು ಕರ್ಣ, ಶಕುನಿ, ಜಯದ್ರಥನೇ ಮೊದಲಾದವರನ್ನು ನಿಲ್ಲಿಸಿ ಹಿಂದಕ್ಕೆ ಕಳುಹಿಸಿದರು. ದ್ರೋಣ, ಭೀಷ್ಮ, ವಿದುರರು ಕೆಲವು ಪಯಣಗಳಷ್ಟು ದೂರ ಪಾಂಡವರೊಡನೆ ಹೋಗಿ ಅವರನ್ನು ಬೀಳ್ಕೊಂಡು ಹಿಂದಿರುಗಿದರು. ಅನೇಕ ರಾಜರಿಂದ ಪರಿವೃತರಾಗಿ ಪಾಂಡವರು ಶ್ರೀಕೃಷ್ಣನೊಡನೆ ಹಲವು ಪಯಣಗಳನ್ನು ಮಾಡಿದರು. ಇಂದ್ರಪ್ರಸ್ಥ ನಗರವನ್ನು ನಿರ್ಮಿಸಿದವನು ದೇವತೆಗಳ ಶಿಲ್ಪಿಯಾದ ವಿಶ್ವಕರ್ಮ. ದೇವೇಂದ್ರನ ರಾಜಧಾನಿಯಾದ ಅಮರಾವತಿಯ ರಚನೆಯ ಸೂತ್ರಕ್ಕನುಸಾರವಾಗಿಯೇ ಇಂದ್ರಪ್ರಸ್ಥವನ್ನು ಕಟ್ಟಲಾಗಿತ್ತು. ಇಳಾವೃತ ವರ್ಷದ ನಡುವಿನ ಬಂಗಾರದ ಬೆಟ್ಟದಂತೆ ಇಂದ್ರಪ್ರಸ್ಥದ ಅರಮನೆಯು ಇಂದ್ರನ ವೈಭವವನ್ನು ಮೂದಲಿಸುವಂತೆ ಮೆರೆಯುತ್ತಿತ್ತು. ಸೂರ್ಯವೀಧಿ, ಚಂದ್ರವೀಧಿ, ಅಡ್ಡರಸ್ತೆಗಳು, ಕೇರಿಗಳು ಮೊದಲಾದ ಮಾರ್ಗಗಳಲ್ಲಿ ಬಂಗಾರದ ಲೇಪವನ್ನುಳ್ಳ ಮಹಡಿಯ ಮನೆಗಳಿದ್ದವು.